ಇದೆ, ಒಳ್ಳೆ ಮಳೆ ಆಗಲಿ ಅಂತ ಆಂಜನೇಯ ಸ್ವಾಮಿಯಲ್ಲಿ ಕೇಳ್ಕೊಂಡು ಬಂದಿದ್ದೀನಿ. ವೆಂಕಟರಮಣ ಸ್ವಾಮಿಯಲ್ಲಿ ಮಳೆ ಆಗಲಿ, ಬೆಳೆ ಆಗಲಿ, ರೈತರು ಚೆನ್ನಾಗಲಿ ಅಂತ ಕೇಳ್ಕೊಂಡು ಬಂದಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ.
ಯಾದವ ವೀರ ಯದುಕುಲನಂದನ ಮಾಧವ ಮಧುಸೂದನ ಬಾರೋ ಯಾದವ ವೀರ.
ವಿಶೇಷ ಏನಿವತ್ತು ನಮ್ಮ ಮುಳಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವೈಕುಂಠ ದ್ವಾರದಶಿ. ಅಂದರೆ ನಿನ್ನೆ ವೈಕುಂಠ ಏಕಾದಶಿ, ಇವತ್ತು ವೈಕುಂಠ ದ್ವಾರದಶಿ, ಆಮೇಲೆ ಹನುಮಾನ್ ಜಯಂತಿಯೂ ಇದೆ. ಈ ಎರಡರ ವಿಚಾರವಾಗಿ ವೈಕುಂಠ ದ್ವಾರದಶಿನೂ ಇಲ್ಲ, ಹನುಮಾನ್ ಜಯಂತಿನೂ ಅವರೇ, ಎರಡೂ ಅವರೇ. ಅದರಿಂದ ಇವತ್ತು ವರ್ಷ ವರ್ಷವೂ ಏನು ಒಂದು 15 ವರ್ಷಗಳಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಕಾರ್ಯಕ್ರಮ, ನಮ್ಮ ಸೇವೆ ಏನಿದೆ ಆ ಸೇವೆಯನ್ನು ನಾವು ಮಾಡಿಕೊಂಡು ದೇವರ ದರ್ಶನವನ್ನು ಪಡೆದು ಎಲ್ಲ ನಮ್ಮ ರಾಜೇಂದ್ರ ಗೌಡರು, ನಮ್ಮ ಸುಹಾಸ್ ಶೆಟ್ಟರು, ನಮ್ಮ ಮಹೇಶು, ನಮ್ಮ ನಂದಿನಿ ಪ್ರವೀಣು, ಇನ್ನು ನಮ್ಮ ಮಲ್ಲಿಕಾರ್ಜುನ ರೆಡ್ಡಿ, ನಾವೆಲ್ಲರೂ ಬಂದು ಇವತ್ತು ಆ ದೇವರ ದರ್ಶನವನ್ನು ಪಡೆದು ಆ ದೇವರಲ್ಲಿ ಕೇಳ್ಕೊಂಡಿದ್ದೀನಿ. ನಮ್ಮ ಕೋಲಾರ ಜಿಲ್ಲೆ ಜನತೆ ಒಳ್ಳೇದು ಮಾಡಲಿ, ಆ ದೇವರ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಎಲ್ಲರನ್ನೂ ನೆಮ್ಮದಿಯಾಗಿ ಕಾಪಾಡಲಿ. ಈಗ ಸ್ವಲ್ಪ ಬರ ಇದೆ, ಒಳ್ಳೆ ಮಳೆ ಆಗಲಿ ಅಂತ ಆಂಜನೇಯ ಸ್ವಾಮಿಯಲ್ಲಿ ಕೇಳ್ಕೊಂಡು ಬಂದಿದ್ದೀನಿ. ವೆಂಕಟರಮಣ ಸ್ವಾಮಿಯಲ್ಲಿ ಮಳೆ ಆಗಲಿ, ಬೆಳೆ ಆಗಲಿ, ರೈತರು ಚೆನ್ನಾಗಲಿ ಅಂತ ಕೇಳ್ಕೊಂಡು ಬಂದಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ.
ಫಸ್ಟ್ ಬೇಡ ಅಲ್ಲಿ
ಬೇರೆ ಏನಾದ್ರು ಇದ್ರೆ ಹೇಳಿ, ಹೇಳ್ತೀನಿ.
ದೇವಸ್ಥಾನ ಇರ್ಲಿ ಇವತ್ತು ಪೂಜೆ ಯಾಕಂದ್ರೆ ದೇವಸ್ಥಾನ ಬೇಡ ಬಿಡಿ ಸರ್, ದೇವಸ್ಥಾನದಲ್ಲಿ.
ಇಲ್ಲ, ಎಲ್ಲರಿಗೂ ನಾನು ಎಲ್ಲರನ್ನೂ ಕೇಳ್ಕೊಳ್ಳೋದಿಷ್ಟೇ. ದೇವಸ್ಥಾನ ಬಂದ್ಬಿಟ್ಟು ಇದನ್ನ ಇವತ್ತು ಎ ಗ್ರೇಡ್ವರೆಗೂ ತಂದಿದ್ದೀವಿ. ಮೊದಲು ಬಂದ್ಬಿಟ್ಟು ಉಂಡಿನಲ್ಲಿ ಬಂದ್ಬಿಟ್ಟು 2 ಲಕ್ಷ, 2.5 ಲಕ್ಷ ದುಡ್ಡು ಬರ್ತಾ ಇತ್ತು. ನಾನಿಲ್ಲಿ ಶಾಸಕನಾದ ಮೇಲೆ ಏನು ಮಾಡಿದ್ದೆ, ಅದನ್ನೇ ದುಡ್ಡನ್ನು 25, 30ವರೆಗೂ, ಈ 17, 18, 20, 30ವರೆಗೂ ತಂದಿದ್ದೀವಿ. ನೀವೆಲ್ಲ ಕಣ್ಣಾರ ನೋಡಿದ್ದೀರ, ಚಲಪತಿ ನೀಡ ಎಣ್ಸಕ್ಕೂ ಬಂದಿದ್ದೀರ, ಎಲ್ಲರೂ ನೋಡಿರುವಂಥ ವಿಚಾರನೇ. ಎ ಗ್ರೇಡ್ವರೆಗೂ ತೊಗೊಂಡು ಬಂದಿದ್ದೀವಿ ದೇವಸ್ಥಾನನ. ಒಳ್ಳೆ ದೇವಸ್ಥಾನ. ಈಗ 50 ಲಕ್ಷ ಬಂದಿದೆ ಉಂಡಿಲಿ, 50 ಲಕ್ಷ ಬಂದಿದೆ. ಈಗ ಉಂಡಿನಲ್ಲಿ 50 ಲಕ್ಷ ಬಂದಿದೆ. ಈ ದುಡ್ಡನ್ನ ಇಲ್ಲೇ ಇಟ್ಕೊಂಡು ಡೆವಲಪ್ಮೆಂಟ್ ಮಾಡೋದಕ್ಕೆ, ಆ ದುಡ್ಡನ್ನ ಈ ದೇವಸ್ಥಾನ ದುಡ್ಡನ್ನ ಈ ದೇವಸ್ಥಾನಕ್ಕೆ ಹಾಕಿ ಡೆವಲಪ್ಮೆಂಟ್ ಮಾಡೋದಕ್ಕೆ ಪ್ರಾವಿಷನ್ ಇದೆ. ಅದರಲ್ಲಿ ಖಂಡಿತವಾಗ್ಲೂ ಎಲ್ಲರೂ ಸಹಕರಿಸಿ, ಎಲ್ಲ ಭಕ್ತಾದಿಗಳು ಎಲ್ಲರೂ ಸಹಕರಿಸಿ ಈ ದೇವಸ್ಥಾನವನ್ನು ಇನ್ನೂ ಅಭಿವೃದ್ಧಿ ಮಾಡಬೇಕು. ನಿತ್ಯ ಅನ್ನದಾನ ನಡಿಬೇಕು ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ನಿತ್ಯ ಅನ್ನದಾನ ಅಂದರೆ ಎಷ್ಟೋ ಜನ ಸ್ಕೂಲ್ ಮಕ್ಕಳು ಬರ್ತಾರೆ ದೇವಸ್ಥಾನಕ್ಕೆ, ಎಷ್ಟೋ ಜನ ಹಳ್ಳಿಗಳ ಕಡೆಯಿಂದ ಬರ್ತಾರೆ, ಅವರಿಗೆಲ್ಲ ನಿತ್ಯ ಅನ್ನದಾನ ಮಾಡಬೇಕು ಅಂತ ಒಂದು ಕಾರ್ಯಕ್ರಮವನ್ನು ಎ ಗ್ರೇಡ್ ಬಂದ ಮೇಲೆ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶವಾಗಿದೆ. ಇದನ್ನು ಸರ್ಕಾರ ಹಂತದಲ್ಲಿ ಮಾತಾಡಿ ಖಂಡಿತವಾಗ್ಲೂ ಇದನ್ನು ನಾವು ಎಲ್ಲರೂ ಸೇರಿ ಮಾಡೋಣ ಅಂತ ಒಂದು ಉದ್ದೇಶ ಇದೆ. ನಮ್ಗೆ ಖಂಡಿತವಾಗಿ ಮಾಡ್ತೀವಿ. ದೇವಸ್ಥಾನ ಸೇವೆಗಳಿಗೆ ನಾವು ಯಾವತ್ತೂ ಹಿಂದೆ ಹೋಗೋದಿಲ್ಲ, ಯಾವತ್ತೂ ಹಿಂದೆ ಹೋಗೋದಿಲ್ಲ. ಖಂಡಿತವಾಗ್ಲೂ ಆ ಸೇವೆಯನ್ನು ಎಲ್ಲ ಮಾಡ್ತೀವಿ. ನಿಮ್ಮ ಎಲ್ಲರ ಒಂದು ಸಹಕಾರದೊಂದಿಗೆ, ಎಲ್ಲರ ಒಂದು ಬೆಂಬಲ.
ಸರ್, ಪಕ್ಕದಲ್ಲಿ ಇಂದಿರಾ ಕ್ಯಾಂಟೀನ್ಗೆ ಇದು ಮಾಡಿದ್ರು, ಭೂಮಿ ಪೂಜೆ ಆಗಿತ್ತು, ಆದರೆ ನಿಂತೋಗಿದೆ.
ನೋಡಿ ಸರ್, ಬೇರೆ ವಿಚಾರ ಏನೇ ಇದ್ರೂ ಇಲ್ಲಿ ಸ್ಥಳೀಯವಾಗಿ ಶಾಸಕರಂತ ಇದ್ದಾರೆ. ಇದು ಇಲ್ಲಿ ಸರ್ಕಾರ ಇದ್ರೂ ಸ್ಥಳೀಯವಾಗಿ ಶಾಸಕರಿರ್ತಾರೆ.
ಇಲ್ಲ, ಸರ್ಕಾರ ನಿಮ್ದಲ್ವಾ?
ಶಾಸಕರ ಒಂದು ತೀರ್ಮಾನನೇ ಅಂತಿಮ ತೀರ್ಮಾನ ಆಗುತ್ತೆ ಇಲ್ಲಿ. ಅವರ ತೀರ್ಮಾನ ನೀವು ಅವ್ರನ್ನ ಕೇಳಬೇಕಾದ್ರೆ ಏನಾದರೂ ನಾನು ಏನೇ ಹೇಳಿದ್ರು ಇಲ್ಲೊಂದು ಶಾಸಕರನ್ನ ಇಟ್ಕೊಂಡು ನಾನು ಹೇಳಿದ್ರೆ ಅದು ತಪ್ಪಾಗ್ತದೆ. ಯಾಕಂದ್ರೆ ಅವರು ನಮ್ಮ ಸಹ ಉದ್ಯೋಗ ಅಂದರೆ ನನ್ನ ಈಕ್ವಲ್ ಆಗಿರುವಂಥವ್ರು ಅವರು. ನಾವೆಲ್ಲ ಅವರು ಶಾಸಕರು, ನಾವು ಶಾಸಕರು ಅಂತಂದ್ರೆ ಇವೆಲ್ಲ ಈಕ್ವಲ್ ಆಗಿರುವಂಥವ್ರು. ಅವರನ್ನು ಕೇಳಿ ಒಳ್ಳೆಯದು ಅದು ಮಾಡ್ತಾರೆ. ಮಾಡುವಂಥ ದೊಡ್ಡ ವಿಚಾರ ಏನೂ ಇಲ್ಲ. ಅದು ಬರೋದು ನಗರಾಭಿವೃದ್ಧಿ ಇಲಾಖೆಗೆ ಬರುತ್ತೆ. ನಗರಾಭಿವೃದ್ಧಿ ಇಲಾಖೆ ಅಂಡರೇ ಬರುತ್ತೆ. ಇವಾಗ ಏನು ನಮ್ಮ ಇಂದಿರಾ ಕ್ಯಾಂಟೀನ್ ಎಲ್ಲ ನಮ್ಮ ಇನ್ಚಾರ್ಜ್ ಮಂತ್ರಿ ಆದಂಥ ಸುರೇಶ್ ಅಣ್ಣವರ ಇದರಲ್ಲೇ ಡಿಪಾರ್ಟ್ಮೆಂಟ್ ಒಳಗಡೆ ಬರುತ್ತೆ. ಖಂಡಿತವಾಗ್ಲೂ ನಮ್ಮ ಶಾಸಕರು ಸುರೇಶ್ ಅಣ್ಣ ಅವ್ರಿಗೆ ಮಾತಾಡಿ ಅದನ್ನ ಮಾಡೋಕ್ಕಿಂತ ಇಮಿಡಿಯೇಟ್ ಮಾಡ್ಬೋದೇನು, ಅದೇ ದೊಡ್ಡ ವಿಚಾರ ಏನಲ್ಲ.
ಆದ್ರೂ ನೀವು ಸೀನಿಯರ್ ಅಲ್ಲ.
ಸೀನಿಯರ್ ಆದ್ರೂ ಏನೇ ಆದ್ರೂ ಸ್ಥಳೀಯವಾಗಿರುವಂಥ ಶಾಸಕರಿಗೆ ನಾವು ಗೌರವ ಕೊಡಬೇಕಲ್ಲ. ಅವ್ರ ಸ್ಥಾನವನ್ನು ಅವ್ರು ಗೌರವ ಕೊಟ್ಟು ಅದನ್ನು ಕಾಪಾಡುವಂಥದ್ದು ನಮ್ಮ ಜವಾಬ್ದಾರಿ ಅಲ್ವಾ?
ಇವತ್ತಿನ ಸೇವೆ
ಸೇವೆ ಸೇವೆ.
ಸೇವೆ ಅದು ಮಾಮೂಲಿ ಹೇಳೋದೇನಿಲ್ಲ, ಎಲ್ಲರಿಗೂ ಗೊತ್ತಿರುವಂಥದ್ದೇ. 15 ವರ್ಷದಿಂದ ಮಾಡ್ತಾ ಇದ್ದೀವಿ, ಹೊಸದಾಗಿ ಏನೂ ಇಲ್ಲ. ಡೆಕೋರೇಷನ್ಸು ಪ್ರಸಾದಗಳೆಲ್ಲ ಮಾಡ್ತಾ ಇದ್ದೀವಿ. ಇನ್ನು ಅನೇಕ ಜನ ಭಕ್ತಾದಿಗಳು ಇವಾಗ ಪ್ರಸಾದಗಳು ಕೊಟ್ಟಿದ್ದಾರೆ. ಇವಾಗ ವಾಕಿಂಗ್ ಇವರು ಸುಹಾಸ್ ಅವರಪ್ಪ ನಮ್ಮ ಸುಬ್ರಹ್ಮಣ್ಯ ಯಜಮಾನರು ಅವರು ಒಂದು ವಾಕಿಂಗ್ ಫ್ರೆಂಡ್ಸ್ ಇದ್ದಾರೆ, ಅವರೆಲ್ಲ ಲಾಡುಗಳು ಕೊಟ್ಟಿದ್ದಾರೆ. 4,000 8,000 4,000 ಲಾಡು ಕೊಟ್ಟಿದ್ದಾರೆ. ಆ ಥರ ಅನೇಕ ಜನ ನೋಡಿ ಇವಾಗ ಬಾದಾಮಿ ಹಾಲು ಕೊಡ್ತಾ ಇದ್ದಾರೆ. ಅನೇಕ ಜನ ಭಕ್ತಾದಿಗಳೆಲ್ಲರೂ ಅವರವರು ಮಟ್ಟಿಗೆ ಅವರವರು ನಮ್ಮ ಬೀಡ ಬಾಬಣ್ಣವರು ಅವರು ಬಾದಾಮಿ ಹಾಲು ಕೊಟ್ಟಿದ್ದಾರೆ.
ಬೀಡ ಬಾಬು ಬಾದಾಮಿ.
ನನಗೆ ಕೊಟ್ಟರು, ಅವರು ಒಂದು ಗ್ಲಾಸ್ ಕೊಟ್ಟರು, ಒಂದು ಹಾರ ಹಾಕಿದ್ರು. ಅವ್ರಿಗೂ ದೇವ್ರು ಒಳ್ಳೇದು ಮಾಡಲಿ. ಇಲ್ಲಿ ಪ್ರಸಾದ, ಇಲ್ಲಿ ಸೇವೆ ಮಾಡುವಂಥವ್ರು ಸೇವಾಕರ್ತರು ವಿತ್ ಮೀಡಿಯಾದವ್ರಿಗೆ, ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ, ನಿಮ್ಮೆಲ್ಲರಿಗೂ ಆ ದೇವ್ರು ಒಳ್ಳೇದು ಮಾಡಲಿ, ಹಿಂಗೆ ಅಭಿವೃದ್ಧಿ ಆಗಲಿ. ನಿತ್ಯ ಅನ್ನದಾನ ಮಾಡುವಂಥದ್ದನ್ನು ಖಂಡಿತವಾಗ್ಲೂ ಮಾಡಬೇಕು ಅನ್ನೋದ್ರಲ್ಲಿ ನಾನು ಶಾಸಕರಲ್ಲಿ ಒತ್ತಾಯ ಮಾಡ್ತೀನಿ. ಸ್ಥಳೀಯ ಶಾಸಕರಿಗೆ ನಿತ್ಯ ಅನ್ನದಾನಕ್ಕೆ ಅವರು ಸಹಕರಿಸಿ ಅವರು ಬೆಂಬಲವನ್ನು ಕೊಟ್ಟು ಅದನ್ನು ಮಾಡಬೇಕು ಅಂತ ನಾನು ಅವರಲ್ಲಿ ಕೇಳ್ತಾ ಇದ್ದೀನಿ. ಮಾಡಿಕೊಡ್ಬೇಕು. ಎಲ್ಲ ತುಂಬ ಬೇರೆ ಬೇರೆ ಕಡೆಯಿಂದ ಜನ ಬರ್ತಾರೆ, ಅವ್ರಿಗೆಲ್ಲ ಅವ್ರು ಮಾಡಲಿ ಅಂತ ನಾನು ಕೇಳ್ತೀನಿ.
ಇನ್ನೂ ತುಂಬ ಜನ ಬಂದು ತುಂಬ ಜನ, ಸುಮಾರು 15.
ಓಕೆ.